ಜೈ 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 ಭೀಮ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರಿಗೆ, ಡಾಕ್ಟರ್ ಬಿ ಆರ್.
ಇದನ್ನ ಮುಚ್ಚಿಟ್ಟಿದ್ರು. ಪ್ರಪ್ರಥಮ ಬಾರಿಗೆ ಕೋರೆಗಾಂವ್ ಯುದ್ಧದ ಚರಿತ್ರೆಯನ್ನ ಈ ದೇಶಕ್ಕೆ ಅಂದ್ರೆ ಏನು ದಲಿತರನ್ನ ಬ್ರಿಟಿಷರು ಮತ್ತು ಪೇಶ್ವೆಯವರು ಅವರಿಬ್ರು ಒಂದು ವೈಮನಸ್ಸಿನ ವಿಚಾರವಾಗಿ ನಮ್ಮನ್ನ ಗುಲಾಮಗಿರಿಯಾಗಿ ನೋಡ್ಕೊಂತ ಇರ್ತಾರೆ. ಪೇಶ್ವೆ ಅವರು ನಮ್ಮ ಸಿದ್ದನಾಕ ಏನ್ ಕೋರೆಗಾಂವ್ ಯುದ್ಧದ ನೇತೃತ್ವ ವಹಿಸಿದಂತ ನಮ್ಮ ಸಮಾಜದ ಸಿದ್ದನಾಕ ಎಂಬ ಯುವಕ, ಅವನು ನಮ್ಮ ಸೈನ್ಯದ ಯುವಕ. ಅವನು ಪೇಶ್ವೆ ಮುಂದೆ ಮುಂದೆ ಹೋಗ್ತಾನೆ. ಪೇಶ್ವೆಜಿ, ನಮ್ಮಗಳ ಮೇಲೆ ದೌರ್ಜನ್ಯ ಆಗ್ತೈತೆ, ದಬ್ಬಾಳಿಕೆ ಆಗ್ತೈತೆ, ನಮ್ಮನ್ನ ಒಳಗೆ ಊರೊಳಗಡೆ ಬರಕ್ ಬಿಡ್ತಾ ಇಲ್ಲ, ಕುತ್ತಿಗೆಗೆ ಪರಕೆ ಕಟ್ಕೋಬೇಕು, ಈ ತರ ಹಿಂಸೆ ಆಗ್ತಾ ಐತೆ, ನಮ್ಗೆ ನ್ಯಾಯ ಕೊಡಿ ಅಂತ ಕೇಳಿದಾಗ ಏ ಆಚೆ ಕಳ್ಸೋಣ ಅಂತ ಕಳಿಸ್ತಾರೆ. ಆಗ ಇದೇ ಒಂದ್ ಶೇಡನ್ನ ಸಿದ್ದನಾಥ್ ಅವ್ರು ಕಾಯ್ತಾ ಇರ್ತಾರೆ, ಒಂದು ಶೇಡನ್ನ, ಈ ನೋವನ್ನ. ಅವಾಗ ಏನ್ ಮಾಡ್ತಾರೆ, ಪೇಶ್ವೆರ್ ಹತ್ರ ಮಾತಾಡ್ತಾರೆ, ಪೇಶ್ವೆರ್ ಸಹಾಯ ಕೊಡ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಇದು ಕೊಟ್ಕೊಂತಾರೆ ನಮ್ಮ ಸಿದ್ದನಾಥನ ಸೈನ್ಯ. ಅವರು ಸುಮಾರು ಅಂದ್ರೆ ಮೂರು ಮೂರು ವರ್ಷ ಮೇಲಿರ್ತಾರೆ ಸೈನಿಕರು. ನಮ್ಮರು ಕೇವಲ ಕೇವಲ ಸೈನಿಕರಿರ್ತಾರೆ ನಮ್ಮರು. ಯುದ್ಧ ಭೀಮಾನದಿ ತೀರದಲ್ಲಿ ಪ್ರಾರಂಭ ಆಗ್ತದೆ. ಪ್ರಾರಂಭ ಆಗಿ ಮುಗ್ಗೆಯೊಳಗಾಗಿ ಇಡೀ ಭೀಮಾ ಕೋರೆಗಾಂವ್ ನದಿ ರಕ್ತವಾಗಿ ಹರಿತಾ ಇರ್ತದೆ. ನದಿ ನೀರು. ಅಷ್ಟೂ ಜನ ಸೈನಿಕರನ್ನ ನಮ್ಮ ಸಿದ್ದನಾಥನ ಸೈನ್ಯ ಹೊಡೆದುಳಿಸ್ತದೆ. ಆ ಯುದ್ಧದಲ್ಲಿ ನಮ್ಮ ಸಿದ್ದನಾಥನ ಸೈನ್ಯರು ಸಾಯ್ತಾರೆ, ಸಿದ್ದನಾಥನು ಸಹಿತ ಸತ್ತೋಗ್ತಾನೆ. ಆ ಸತ್ತಂತ ಏನು ನಮ್ಮ ಸಮಾಜದ ಮುಖಂಡರುಗಳು ಸ್ಮಾರಕನ ಅಲ್ಲಿ ಕಟ್ಟಿರ್ತಾರೆ. ಆ ಸ್ಮಾರಕ ನೋಡಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವಂತವಾಗಿದ್ದಾಗ ಪ್ರತಿ ತಿಂಗಳು ಒಂದನೇ ತಾರೀಕು ಜನವರಿ ಆ ಸ್ಮಾರಕಕ್ಕೆ ಹೋಗಿ ಅವ್ರು ಎಲ್ಲೇ ವಿದೇಶದಲ್ಲಿದ್ರು, ಎಲ್ಲೇ ಇದ್ರು, ಎಂತ ಕೆಲಸದ ಒತ್ತಡ ಇದ್ರು ಹೋಗಿ ನಮನವನ್ನ ಅಂತಿದ್ರು. ಅಂತ ಒಂದು ಅದ್ಭುತವಾದ ಸಾಹಸ ಕಥೆಯನ್ನ ಇವತ್ತು ಮಲ್ಕಾಪುರದಲ್ಲಿ ನೀವೆಲ್ಲ ಪರಿಚಯ ಮಾಡ್ತಿದ್ದಕ್ಕೆ ನಾನು ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಇವತ್ತು ಏನು ಒಂದು ಕಾರ್ಯಕ್ರಮಕ್ಕೆ ಕರೆದು ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮ.
ಏನಿವತ್ತು ಇನ್ನೂರ ಏಳನೇ ವರ್ಷದ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ.
ವಿವಿಧ ಹಳ್ಳಿಗಳಿಂದ, ಮಧುಗಿರಿ ತಾಲೂಕಿನಿಂದ, ಕೊರಟಗೆರೆ ತಾಲೂಕಿನಿಂದ, ಎಲ್ಲ ತಾಲೂಕಿನಿಂದಲೂ ಕೂಡ ನಮ್ಮ ಸಂಘಟನೆಯ ಕಾರ್ಯಕರ್ತರು ಬಂದಿದ್ದಾರೆ. ಹಾಗೆಯೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹೋರಾಟಗಾರರಿಗೂ ಭೀಮ ಸ್ವಾಗತವನ್ನ ತಿಳಿಸ್ತಾ, ಈ ಕಾರ್ಯಕ್ರಮದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ, ನಾವು ನಮ್ಮ ಡಿ ಎಸ್ ಎಸ್ ದಲಿತ ಸಂಘಟನೆಯ ಹೋರಾಟಗಾರರಾದಂತ ಲಕ್ಷ್ಮೀಕಾಂತಣ್ಣ ಅವರಿಗೆ, ಅವರು ನಗರಸಭೆ ಉಪಾಧ್ಯಕ್ಷರಾದಾಗ ನಾವು ಒಂದು ಅದ್ದೂರಿ ಸ್ವಾಗತವನ್ನು ಮಾಡಬೇಕು, ಅವ್ರಿಗೆ ಒಂದು ಗೌರವ ಸಮರ್ಪಣೆಯನ್ನು ಮಾಡ್ಬೇಕಂತೇಳಿ ನಾವು ಆ ದಿನನೇ ನಿರ್ಧಾರ ಮಾಡಿದ್ವಿ. ಬಟ್ ಅದು ಕಾಲಾವಕಾಶ ಯಾಕಪ್ಪ ನಾವು ತಡ ಮಾಡಿದ್ವಿ ಅಂದ್ರೆ, ನಮ್ಮ ವೇದಿಕೆಯಲ್ಲಿ, ನಮ್ಮ ಗ್ರಾಮದಲ್ಲಿ, ನಮ್ಮ ವಾರ್ಡ್ನಲ್ಲಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ನಮ್ಮ ಮತದಾರರ ಸಮ್ಮುಖದಲ್ಲೇ ನಮ್ಮ ಸಂಘಟನೆ ವತಿಯಿಂದ ಒಂದು ಅದ್ದೂರಿ ಸ್ವಾಗತ ಮತ್ತು ಅಭಿನಂದನೆಯನ್ನು ಮಾಡ್ಬೇಕಂತೇಳಿ ನಾವು ಕೂಡ, ಭರತಣ್ಣರು ಹಾಗೆ ಮಂಜುನಾಥ್ರವರು ಎಲ್ಲರೂ ಕೂಡ, ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಕೂಡ ಮಾತಾಡಿಕೊಂಡು ಈ ದಿನ ಅವ್ರಿಗೆ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿದ್ದೀವಿ. ಅವ್ರಿಗೆ ಒಂದು ಅದ್ದೂರಿ ಅಭಿನಂದನೆಯ ಕಾರ್ಯಕ್ರಮವನ್ನು ಕೂಡ ಈ ದಿನ ನಾವು ಇಟ್ಕೊಂಡಿದ್ದೀವಿ. ಅದೇ ರೀತಿ ಬಂಧುಗಳೇ, ನಮ್ಗೆ ಏನು ಒಂದು ನೋವಿನ ಸಂಗತಿ ಏನಪ್ಪಾ ಅಂತಂದ್ರೆ,
ನೆಚ್ಚಿನ ನಾಯಕರು, ನಮ್ಮ ಆತ್ಮೀಯ ಸ್ನೇಹಿತರು, ಹಿರಿಯ ಹೋರಾಟಗಾರರು ಮತ್ತು ಈ ನಗರದ ಪ್ರಮುಖ ಆ, ಮುಖಂಡರ ಪೈಕಿ ಎರಡನೇ ಪ್ರಜೆ ಆಗಿರ್ತಕ್ಕಂಥ ಉಪಾಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮೀಕಾಂತ್ ಅಣ್ಣವರು ಕಾರ್ಯಕ್ರಮದ ಕುರಿತು ಸಂಕ್ಷಿಪ್ತವಾಗಿ ಮಾತಾಡಿದ್ದಾರೆ. ಇಂಥ ವಿಚಾರಗಳನ್ನ ಐದು ನಿಮಿಷ, ಹತ್ತು ನಿಮಿಷ, ಅರ್ಧ ಗಂಟೆ, ಒಂದು ಗಂಟೆ ಮಾತಾಡ್ತಾ ವಿಷಯಗಳಲ್ಲ ಇವು. ಕ್ಯಾಂಪ್ ಮಾಡ್ಬೇಕು, ಕ್ಯಾಂಪಲ್ಲಿ ಇದನ್ನ ತುಂಬಾ ಆಳವಾಗಿ ಹೇಳ್ಬೇಕು. ಇದೊಂದು ಇದೊಂದು ಸುಮ್ಮನೆ ಕಾಟಾಚಾರ.
ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ರಾಜ್ಯ ಉಪಾಧ್ಯಕ್ಷರು ಖಾಲಿದ್ ಭಾಯ್ ಅವರು ಬಂದಿದ್ದಾರೆ. ಅವರು ವೇದಿಕೆ ಹತ್ರ ಬರಬೇಕು. ಅದೇ ರೀತಿ ನಮ್ಮ ಅಂಗವಿಕಲರ ತಾಲೂಕು ಅಧ್ಯಕ್ಷರಾದಂತಹ ರೇಹನ್ ಪಾಷಾ ಅವರು ನಿಮ್ಮನ್ನ ಕುರಿತು.